ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Kavya Prakash YouTube channel. ನಾಳೆ ದಿನಾಂಕ ಜುಲೈ 20ರಿಂದ ಹಿಡಿದು ತಿಂಗಳಿನ ಕೊನೆ ಅಷ್ಟರಲ್ಲಿ ಗೃಹಲಕ್ಷ್ಮಿಯರ ಖಾತೆಗೆ ಒಟ್ಟಿಗೆ ಹಣ ಬಿಡುಗಡೆ ಆಗುತ್ತದೆ ಅನ್ನೋ ಒಂದು ಮಾಹಿತಿ ಸಿಕ್ಕಿದೆ. ಯಾವ್ದು ಅಂದ್ರೆ 21 ಮತ್ತೆ 22ನ ಕಂತಿನ ಹಣ ಒಟ್ಟಿಗೆ ಸಿಗಲಿದೆ ಅನ್ನೋ ಒಂದು ಮಾಹಿತಿ ನಮ್ಗೆ ಬಂದಿದೆ. ಇಲ್ಲಿ ಕೆಲವು ಜಿಲ್ಲೆಗಳಿಗೆ ಮಾತ್ರ ಒಟ್ಟಿಗೆ 6,000 ಹಣ ಬಿಡುಗಡೆಯಾಗುತ್ತೆ ಮತ್ತು ರಾಜ್ಯದಲ್ಲಿ ಇರುವಂತಹ ಅನ್ನಭಾಗ್ಯ ಫಲಾನುಭವಿಗಳ ಖಾತೆಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಬಂದಿರುವಂತದ್ದು, ಮತ್ತೆ ರೇಷನ್ ಕಾರ್ಡ್ ದಾರರಿಗೂ ಕೂಡ ಬ್ಯಾಡ್ ನ್ಯೂಸ್ ಮತ್ತೆ ಗುಡ್ ನ್ಯೂಸ್ಗಳು ಕೂಡ ಬಂದಿರುವಂತದ್ದು. ಅದೇನು ಅಂತ ತಿಳಿಬೇಕು ಅಂದ್ರೆ ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ಗೃಹಲಕ್ಷ್ಮಿ ಬಗ್ಗೆ ಕೆಲವೊಂದು ಅಪ್ಡೇಟ್ಸ್ ಬಂದಿದೆ, ಅದೇನಂತ ನೋಡೋಣ ಬನ್ನಿ. ಹೌದು ವೀಕ್ಷಕರೇ, ಖಂಡಿತವಾಗಿಯೂ ಕೂಡ ನಾಳೆಯಿಂದ ಬೆಳಿಗ್ಗೆ 10:30ದಿಂದ ಮತ್ತೆ ಇವತ್ತು ಕೂಡ ಸಂಜೆ ತನಕ ಹಣವನ್ನ ಬಿಡುಗಡೆ ಮಾಡುತ್ತಿರುವಂತದ್ದು. ಯಾವ ಹಣ ಅಂತ ನೀವು ಕೇಳ್ತಾ ಇದ್ರೆ ನೋಡಿ ವೀಕ್ಷಕರೇ, ಇಲ್ಲಿ gruhalakshmiyojane ಕಡೆಯಿಂದ ಈಗಾಗಲೇ ನೇರವಾಗಿ ಸರ್ಕಾರದಿಂದ ಪ್ರತಿ ತಿಂಗಳು 2,000 ಹಣದಂತೆ 20ನ ಕಂತಿನವರೆಗೂ ಹಣ ಕೊಟ್ಟಿದ್ದಾರೆ. ಮತ್ತೆ ಇಲ್ಲಿ ಬಹಳಷ್ಟು ಮಂದಿ ಗೃಹಲಕ್ಷ್ಮಿ ಹಣಕ್ಕಾಗಿ ಕಾಯ್ತಾ ಇದ್ದಾರೆ. ಅವರಿಗೆಲ್ಲ ಖಂಡಿತವಾಗಿಯೂ ಕೂಡ 21ನೇ ಕಂತಿನ 2,000 ಮತ್ತು 22ನೇ ಕಂತಿನ 2,000, ಸೊ ಟೋಟಲ್ ಆಗಿ 4,000 ರು ಹಣ ಆಯ್ತು. ಹೌದು, ಇಲ್ಲಿ ಖಂಡಿತವಾಗಿಯೂ ಕೂಡ 4,000 ಹಣ ಪಡೆದುಕೊಳ್ಳುವ ಪ್ರತಿಯೊಬ್ಬ ಗೃಹಲಕ್ಷ್ಮಿಯರಿಗೂ ಫಲಾನುಭವಿಗಳ ಖಾತೆಗಳಿಗೂ ಕೂಡ ಇಲ್ಲಿ ಈಗಾಗಲೇ 1ರಿಂದ 20ನೇ ಕಂತಿನವರೆಗೂ ಹಣವನ್ನ ಪಡೆದುಕೊಂಡಿರುವವರಿಗೆ 21ನೇ ಕಂತಿನ 2,000 ಮತ್ತು 22ನೇ ಕಂತಿನ ಹಣ 2,000, ಸೊ 23 ಕಂತಿನ ಹಣ ಕೂಡ ಬಿಡುಗಡೆ ಮಾಡ್ತಾರೆ ಎಂದು ಒಂದು ಹೊಸ ಅಪ್ಡೇಟ್ ಕೂಡ ಬಂದಿದೆ. ಮತ್ತೆ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆಯಾಗಿರುವಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಏನಂತ ಹೇಳಿದ್ದಾರೆ ಅಂದ್ರೆ, ಮಾರ್ಚ್ ಬಂದಿದ್ರಿಂದ ಅದು ಫೈನಾನ್ಷಿಯಲ್ ಇಯರ್ ಆಗಿದ್ರಿಂದ ಮತ್ತೆ ಸ್ಟಾರ್ಟಿಂಗ್ ಇಯರ್ ಕೂಡ ಆಗಿದ್ರಿಂದ ಅವಾಗ ಸ್ವಲ್ಪ ಲೇಟ್ ಆಯ್ತು ಅಂತ ಹೇಳ್ತಾ ಇದ್ರು. ಬಟ್ ಈಗ ಆ ರೀತಿ ಆಗಲ್ಲ, ಪ್ರತಿ ತಿಂಗಳು ಹಾಕ್ಲಿಕ್ಕೆ ನಮ್ಮ ಡಿಪಾರ್ಟ್ಮೆಂಟ್ ಸನ್ನದ್ದಾಗಿದೆ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಖುದ್ದಾಗಿ ಹೇಳಿದ್ದಾರೆ. ಮತ್ತೆ ಗೃಹಲಕ್ಷ್ಮಿ ಹಣ ಹಾಕೋದಿಕ್ಕೆ ಯಾವುದೇ ರೀತಿಯಾದಂತಹ ತೊಂದರೆ ಕೂಡ ಇಲ್ಲ, ಮತ್ತೆ ತಾಂತ್ರಿಕ ದೋಷ ಕೂಡ ಯಾವುದು ಇಲ್ಲ, ಎಲ್ಲ ಸರಿ ಮಾಡಿದೀವಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿಕೆನ ಕೊಟ್ಟಿದ್ದಾರೆ. ಮತ್ತೆ 31 ಜಿಲ್ಲೆಗೆ ತಾಲೂಕು ಪಂಚಾಯಿತಿಗೆ ಅಂದ್ರೆ ಜಿಲ್ಲೆ ಹೆಡ್ ಕ್ವಾರ್ಟರ್ಸ್ ತಾಲೂಕು ಪಂಚಾಯಿತಿ ಮುಖಾಂತರ ನೇರವಾಗಿ CDPO ಅಕೌಂಟ್ಗೆ ಹಾಕಿ ಅಲ್ಲಿಂದ ಡೈರೆಕ್ಟ್ ಆಗಿ ಬೆನಿಫಿಷಿಯರ್ಸ್ ಅಕೌಂಟ್ಗಳಿಗೆ ಹಾಕುವಂತ ವ್ಯವಸ್ಥೆ ಈಗೆಲ್ಲ ಸರಿಯಾಗಿದೆ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಮತ್ತೆ ಇನ್ನೊಂದು ವಿಷಯ ಮುಖ್ಯವಾಗಿ ಏನಂತ ಹೇಳಿದ್ದಾರೆ ಅಂದ್ರೆ, ಇದೇ ಜುಲೈ ತಿಂಗಳ ಮುಗಿಯುವಷ್ಟರಲ್ಲಿ ಹಾಕ್ತೀವಿ ಅಂತ ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸ್ಪಷ್ಟನೆಯನ್ನ ನೀಡಿದ್ದಾರೆ. ಯಾರು ಕೂಡ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂತ ಚಿಂತೆ ಪಡುವಂತದ್ದೇನಿಲ್ಲ, ಇದೇ ತಿಂಗಳು ಕೊನೆಯಷ್ಟರಲ್ಲಿ ನಿಮ್ಮ ಒಂದು ಖಾತೆಗೆ ನಿಮ್ಮ ಒಂದು ಗೃಹಲಕ್ಷ್ಮಿ ಹಣ ಏನಿದೆ ಅದು ಬಂದು ಜಮಾ ಆಗುತ್ತೆ ಅಂತ ಹೇಳಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿಕೆನ ಕೊಟ್ಟಿದ್ದಾರೆ. ಇಷ್ಟು ಮಾಹಿತಿ ಕೂಡ ಗೃಹಲಕ್ಷ್ಮಿಯ ಅಪ್ಡೇಟ್ ಆಗಿತ್ತು.
ಇನ್ನು ರೇಷನ್ ಕಾರ್ಡ್ದಾರರಿಗೆ ಗುಡ್ ನ್ಯೂಸ್ ಮತ್ತೆ ಬ್ಯಾಡ್ ನ್ಯೂಸ್ ಬಂದಿದೆ. ಅದು ಏನಂದ್ರೆ, ಮೊದಲಿಗೆ ಗುಡ್ ನ್ಯೂಸ್ ಏನಂದ್ರೆ, BPL ಕಾರ್ಡ್ದಾರರಿಗೆ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಏನ್ ನೀವು 10-10 ಕೆಜಿ ಅಕ್ಕಿನ ತಗೋತಾ ಇದ್ರಿ, ಆ 10 ಕೆಜಿ ಅಕ್ಕಿ ಸಿಗೋದು ಇನ್ ಮುಂದೆ ಡೌಟು. ಮುಂದಿನ ತಿಂಗಳಿಂದ ನಮ್ಗೆ ಅಕ್ಕಿ ಸಿಗೋದು ಡೌಟು ಅಂತ ಹಲವಾರು ಕಡೆ ಸುದ್ದಿ ಹರಡ್ತಿದೆ. ಖಂಡಿತವಾಗಿಯೂ ಕೂಡ ಅದು ನಿಜಾನೇ. ಸೊ ಯಾಕೆ ಹಾಗಾದ್ರೆ ಅನ್ನಭಾಗ್ಯದ ಅಡಿ ಪ್ರತಿ ತಿಂಗಳು ನಮ್ಗೆ 10 ಕೆಜಿ ಅಕ್ಕಿ ಕೊಡ್ತಾ ಇಲ್ಲ, ಕೊಡ್ತಾ ಇದ್ದವರು ಇವಾಗ ಯಾಕೆ ಇದ್ದಕ್ಕಿದ್ದಾಗೆ ನಿಲ್ಸಿದ್ದಾರೆ ಅಂತ ನೀವು ಕೇಳ್ಬೋದು. ಅದಕ್ಕೆ ಒಂದು ದೊಡ್ಡ ಕಾರಣನೇ ಇದೆ. ಅದೇನು ಅಂದ್ರೆ, ಮೊದ್ಲೆಲ್ಲ 10 ಕೆಜಿ ಅಕ್ಕಿ ಕೊಡ್ತಾ ಇದ್ರು, ಈಗ 10 ಕೆಜಿ ಬದಲಾಗಿ 5 ಕೆಜಿ ಅಕ್ಕಿ ಕೊಡ್ತಾರೆ. ಮತ್ತೆ ಇನ್ನು 5 ಕೆಜಿ ಅಕ್ಕಿ ಬದಲಾಗಿ ಇಂದಿರಾ ದಿನಸಿ ಕಿಟ್ ಅನ್ನ ಕೊಡ್ತಾರೆ. ಯಾಕೆ ಹೀಗ್ ಮಾಡೋದ್ರು ಅಂದ್ರೆ, BPL card ಇದ್ದವ್ರಿಗೆ ಒಬ್ರಿಗೆ 10 ಕೆಜಿ ಅಕ್ಕಿ ಸಿಗ್ತಾ ಇತ್ತು. ಅವ್ರೇನ್ ಮಾಡ್ತಾ ಇದ್ರು ಅಂದ್ರೆ, ತುಂಬಾ ಅಕ್ಕಿ ಜಾಸ್ತಿ ಆಯ್ತು ಅಂತ ಹೇಳಿ ಮಾರ್ತಾ ಇದ್ರು, ಬೇರೆ ಕಡೆ ಮಾರ್ತಾ ಇದ್ರು. ಇದ್ರಿಂದ ಸರ್ಕಾರ ಏನ್ ಮಾಡ್ತು, ನಾವು ಅಕ್ಕಿನ ಜಾಸ್ತಿ ಕೊಡೋದ್ರಿಂದ ಹೊರ್ಗಡೆ ಮಾರ್ಕೊಳ್ತಿದ್ದಾರೆ ಅಂತ ಹೇಳಿ ಈ ರೀತಿ ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ. ಮತ್ತೆ ಇನ್ನೊಂದು ಬಹುದೊಡ್ಡ ಕಾರಣ ಏನು ಅಂದ್ರೆ, ಅದಕ್ಕೂ ಮುಂಚೆ ಈ ಇಂದಿರಾ ದಿನಸಿ ಕಿಟ್ ನಲ್ಲಿ ಏನೆಲ್ಲ ಕೊಡ್ತಾ ಇದ್ದಾರೆ ಅಂದ್ರೆ, 1 ಕೆಜಿ ಸಕ್ಕರೆ, 1 ಕೆಜಿ ಉಪ್ಪು, 1 ಕೆಜಿ ತೊಗರಿಬೇಳೆ, ಮತ್ತೆ 2 ಕೆಜಿ ಗೋಧಿ, 1 ಲೀಟ್ರು ಅಡಿಗೆ ಎಣ್ಣೆ, ಹಾಗೆ 100 ಗ್ರಾಂ ಕಾಫಿ ಪುಡಿ, 100 ಗ್ರಾಂ ಟೀ ಪುಡಿ. ಸೊ ಇಷ್ಟು ಇಂದಿರಾ ದಿನಸಿ ಕಿಟ್ ನಲ್ಲಿ ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇದಕ್ಕೆ ಕಾರಣ ಏನು ಅಂದ್ರೆ, ಇದೇ ಅಕ್ಕಿ ಕೊಡದೇ ಇರೋದಕ್ಕೆ ಕಾರಣ ಏನು ಅಂದ್ರೆ, ಅಕ್ಕಿ ನ್ಯಾಯಬೆಲೆ ಅಂಗಡಿಗೆ ಬರ್ಬೇಕು ಅಂದ್ರೆ ಲಾರಿನಲ್ಲಿ ತಗೋಬರ್ತಾರೆ, ಹೌದಲ್ವಾ? ಅನ್ನಭಾಗ್ಯ ಅಕ್ಕಿ ಏನೆಲ್ಲ ಲಾರಿಗಳಲ್ಲಿ ತಗೋಬರ್ತಾರೋ, ಸೊ ಅಂತ ಲಾರಿಗಳಿಗೆ ನಮ್ಮ ಸರ್ಕಾರ ಅನುದಾನ ಬಿಡುಗಡೆ ಮಾಡಿಲ್ಲ, ಅಂದ್ರೆ ಸಂಬಳನೇ ಕೊಟ್ಟಿಲ್ಲ. ಸೊ ಸಂಬಳ ಎಷ್ಟು ಕೊಡ್ಬೇಕು ಅಂದ್ರೆ, ಅನುದಾನ ಎಷ್ಟು ಬರ್ಬೇಕಪ್ಪ ಅಂದ್ರೆ, 250ರಿಂದ 260 ಕೋಟಿ ಹಣ ಬಾಕಿ ಉಳಿಸ್ಕೊಂಡಿದ್ಯಂತೆ ಈ ಸರ್ಕಾರ. ಲಾರಿಗಳಿಗೆ ಕೊಡ್ಬೇಕಾಗಿರೋ ಹಣ ಬಂದು ಎಷ್ಟೇಳಿ, 250ರಿಂದ 260 ಕೋಟಿ ಬಾಕಿ ಹಣ ಉಳಿಸ್ಕೊಂಡಿದೆ. ಲಾರಿ ಡ್ರೈವರ್ಗಳಾಗಿರ್ಬೋದು ಅಥವಾ ಲಾರಿ ಡ್ರೈವರ್ಗಳ ಅಧ್ಯಕ್ಷರಾಗಿರ್ಬೋದು, ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಾವು ಕಳೆದ 4ರಿಂದ 5 ತಿಂಗಳಿಂದ ನೋಡ್ತಾ ಇದ್ದೀವಿ, ಒಂದು ಸರಿನೂ ಕೂಡ ನಮ್ಮ ಬಗ್ಗೆ ಸರ್ಕಾರ ಯಾವುದೇ ರೀತಿಯಂತಹ ಕಾಳಜಿನ ವಹಿಸಿಲ್ಲ, ಮತ್ತೆ ನಮ್ಮ ಸಂಬಳವನ್ನು ಕೂಡ ಕೊಟ್ಟಿಲ್ಲ ಅಂತ ಹೇಳಿ. ಹಾಗಾಗಿ ನಾವು ಇವತ್ತಿಂದ ಲಾರಿನ ನಾವು ರಸ್ತೆಗೆ ಇಳಿಸೋದಿಲ್ಲ. ಸೊ ಅದ್ ಹೇಗ್ ಕೊಡ್ತೀರಾ ಕೊಡಿ ಅನ್ನಭಾಗ್ಯ ಅಕ್ಕಿಯನ್ನ ಅಂತ ಹೇಳಿ ಲಾರಿ ಡ್ರೈವರ್ಗಳು ಮತ್ತೆ ಲಾರಿ ಡ್ರೈವರ್ಗಳ ಅಧ್ಯಕ್ಷರಾದವರು ಕೂಡ ಹೀಗೆ ಹೇಳ್ತಾ ಇದ್ದಾರೆ. ಅಕಸ್ಮಾತ್ ಲಾರಿ ಡ್ರೈವರ್ಗಳಿಗೆ ಸಂಬಳನ ಕೊಟ್ರೆ ನಾವು ಅನ್ನಭಾಗ್ಯ ಅನುದಾನ ಮಾಡ್ತೀವಿ, ಇಲ್ಲ ಅಂದ್ರೆ ಇಲ್ಲ ಅಂತ ಲಾರಿ ಡ್ರೈವರ್ಗಳು ಹೇಳ್ತಾ ಇದ್ದಾರೆ. ಸೊ ಮುಂದಿನ ತಿಂಗಳು ಅಕ್ಕಿ ಸಿಗೋದು ನಮ್ಗೆ ಡೌಟ್ ಅಂತಾನೆ ಹೇಳ್ತೀನಿ. ಓಕೆ ಗೈಸ್, ತಮ್ಮೆಲ್ರಿಗೂ ಈ ಇನ್ಫಾರ್ಮೇಶನ್ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಮರಿದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸೊ ಮತ್ತೆ ಸಿಗ್ತೀನಿ ಹೊಸ ಅಪ್ಡೇಟ್ನೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.